ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ರಂಗೇರಿದ್ದು, ಮತದಾನಕ್ಕೆ ಕೇವಲ ನಲವತ್ತೈದು ದಿನಗಳು ಮಾತ್ರ ಬಾಕಿ ಉಳಿದಿವೆ. ಕಮಲಾ ಹ್ಯಾರಿಸ್ ಹಾಗೂ ಡೊನಾಲ್ಡ್ ಟ್ರಂಪ್ ನಡುವೆ ಯಾರು ಗೆಲ್ತಾರೆ ಎಂಬ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಇದರ ನಡುವೆಯೇ ವಿವಿಧ ಸಮೀಕ್ಷೆಗಳು ಪ್ರಕಟವಾಗಿದ್ದು, ರಿಪಬ್ಲಿಕ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ಗೆ ಶಾಕ್ ನೀಡಿವೆ. ಸೆಪ್ಟೆಂಬರ್ ಹತ್ತರ ಅಧ್ಯಕ್ಷೀಯ ಡಿಬೇಟ್ ಬಳಿಕ ನಡೆದ ಸಮೀಕ್ಷೆಗಳಲ್ಲಿ ಕಮಲಾ ಹ್ಯಾರಿಸ್ ತಮ್ಮ ಮುನ್ನಡೆಯ ಅಂತರವನ್ನು ಮತ್ತಷ್ಟು ಹೆಚ್ಚಿಸಿಕೊಂಡಿದ್ದಾರೆ. ಈ ಅಧ್ಯಕ್ಷೀಯ ಚರ್ಚೆ ಕಮಲಾ ಹ್ಯಾರಿಸ್ಗೆ ಬೂಸ್ಟ್ ನೀಡಿದ್ದು, ಇದೇ ಅವರನ್ನು ಗೆಲುವಿನತ್ತ ಕೊಂಡೊಯ್ಯಬಹುದು ಎನ್ನಲಾಗುತ್ತಿದೆ. Kamala Harris versus Donald Trump ರೋಚಕ ಕದನ. ಡಿಬೇಟ್ ಬಳಿಕ ಮತ್ತಷ್ಟು ಬದಲಾದ ಚುನಾವಣಾ ಕಣ. ಎಲ್ಲ ಸಮೀಕ್ಷೆಗಳಲ್ಲಿಯೂ ಕಮಲಾ ಮುಂದೆ, ಟ್ರಂಪ್ ಹಿಂದೆ. ಸೆಪ್ಟೆಂಬರ್ ಹತ್ತರಂದು ನಡೆದ ಡಿಬೇಟ್ನಲ್ಲಿ ಡೊನಾಲ್ಡ್ ಟ್ರಂಪ್ ವಿರುದ್ಧ ಕಮಲಾ ಹ್ಯಾರಿಸ್ ಮೇಲುಗೈ ಸಾಧಿಸಿದ್ದರು. ಅದು ಜನರ ಮೇಲೂ ಪರಿಣಾಮ ಬೀರಿದೆ. ಇದೇ ಕಾರಣಕ್ಕೆ ಸೆಪ್ಟೆಂಬರ್ ಹನ್ನೊಂದರಿಂದ ಹತ್ತೊಂಬತ್ತರವರೆಗೆ ನಡೆಸಿದ ಸಮೀಕ್ಷೆಗಳಲ್ಲಿ ಕಮಲಾ ಹ್ಯಾರಿಸ್ ಮುಂದಿದ್ದು, ತಮ್ಮ ಮುನ್ನಡೆಯನ್ನು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಿಸಿಕೊಂಡಿದ್ದಾರೆ. ಇಪ್ಸೋಸ್ ಮತ್ತು ರಾಯ್ಟರ್ಸ್ ನಡೆಸಿದ ಸಮೀಕ್ಷೆಯಲ್ಲಿ ಕಮಲಾ ಹ್ಯಾರಿಸ್ ಶೇಕಡ ನಲವತ್ತೇಳರಷ್ಟು ಮತಗಳನ್ನು ಪಡೆದಿದ್ದರೆ, ಡೊನಾಲ್ಡ್ ಟ್ರಂಪ್ ಶೇಕಡ ನಲವತ್ತೆರಡರಷ್ಟು ಮತಗಳನ್ನು ಪಡೆದು ಮುನ್ನಡೆ ಸಾಧಿಸಿದ್ದಾರೆ. ಅದರಂತೆ ಎಕನಾಮಿಸ್ಟ್ ಯಗೋವ್ ಸಮೀಕ್ಷೆಯಲ್ಲೂ ಕೂಡ ಐವತ್ತೊಂಬತ್ತು ವರ್ಷದ ಕಮಲಾ ಹ್ಯಾರಿಸ್ ಮುಂದಿದ್ದಾರೆ. ಕಮಲಾ ಹ್ಯಾರಿಸ್ ಶೇಕಡ ನಲವತ್ತೊಂಬತ್ತರಷ್ಟು ಮತಗಳನ್ನು ಪಡೆದಿದ್ದರೆ, ಡೊನಾಲ್ಡ್ ಟ್ರಂಪ್ ಶೇಕಡ ನಲವತ್ತೈದರಷ್ಟು ಮತಗಳನ್ನು ಪಡೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿನ ಎಕನಾಮಿಸ್ಟ್ ಯಗೋವ್ ಸಮೀಕ್ಷೆಯಲ್ಲಿ ಬಿಟ್ಟರೆ ಇತ್ತೀಚಿನ ಸಮೀಕ್ಷೆಯಲ್ಲಿ ಇಷ್ಟೊಂದು ಅಂತರ ಇಬ್ಬರ ನಡುವೆ ಕಂಡುಬಂದಿಲ್ಲ ಎನ್ನಲಾಗಿದ್ದು, ಕಮಲಾ ಹ್ಯಾರಿಸ್ ಭಾರೀ ಮುನ್ನಡೆಯಲ್ಲಿದ್ದಾರೆ. ಸೆಪ್ಟೆಂಬರ್ ಹತ್ತಕ್ಕೂ ಮುಂಚೆ ನಡೆದ ಡಿಬೇಟ್ನಲ್ಲಿ ಜೋ ಬೈಡನ್ ಭಾಗವಹಿಸಿದ್ದರು. ಆದರೆ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಬೈಡನ್ ಜಾಗಕ್ಕೆ ಕಮಲಾ ಹ್ಯಾರಿಸ್ ಬಂದಿದ್ದು, ಡೆಮಾಕ್ರೆಟಿಕ್ ಪಾರ್ಟಿಯ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿದ್ದಾರೆ. ಡಿಬೇಟ್ಗೂ ಮುನ್ನ ಇಬ್ಬರ ನಡುವೆ ಕೇವಲ ಶೇಕಡ ಎರಡರಷ್ಟು ಮಾತ್ರ ಅಂತರವಿತ್ತು. ಮೂರು ಅಂಕದಿಂದ ಮುಂದೆ ಇರುವ ಕಮಲಾ ಹ್ಯಾರಿಸ್. ಬೈಡನ್ ಟ್ರಂಪ್ ಡಿಬೇಟ್ಗಿಂತ ಹ್ಯಾರಿಸ್ ಟ್ರಂಪ್ ಡಿಬೇಟ್ ವೈರಲ್. ಇನ್ನು ರಿಯಲ್ ಕ್ಲಿಯರ್ ಪಾಲಿಟಿಕ್ಸ್ ಸಮೀಕ್ಷೆ ಕೂಡ ಕಮಲಾ ಹ್ಯಾರಿಸ್ಗೆ ಮುನ್ನಡೆಯನ್ನು ನೀಡಿವೆ. ಡಿಬೇಟ್ಗೂ ಮುನ್ನ ಇಬ್ಬರ ನಡುವಿನ ಅಂತರ ಕೇವಲ ಶೇಕಡ ಹದಿನಾರರಷ್ಟಿತ್ತು. ಆದರೆ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಅದು ಶೇಕಡ ಎರಡರಷ್ಟಾಗಿದೆ. ಕಮಲಾ ಹ್ಯಾರಿಸ್ಗೆ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ಮೂರು ಮತ ಹೊಂದಿದ್ದರೆ, ಡೊನಾಲ್ಡ್ ಟ್ರಂಪ್ಗೆ ಶೇಕಡ ನಲವತ್ತೇಳು ಪಾಯಿಂಟ್ ಮೂರು ಮತಗಳನ್ನು ಮಾತ್ರ ಹೊಂದಿದ್ದಾರೆ. ಫೈವ್ ತರ್ಟಿ ಏಟ್ ಅಗ್ರಿಗೇಟರ್ ಪ್ರಕಾರ ಡೆಮೊಕ್ರೆಟಿಕ್ ಪಕ್ಷ ರಿಪಬ್ಲಿಕ್ಕಿಂತ ಮೂರು ಅಂಕಗಳಿಂದ ಮುಂದೆ ಇದೆ. ಈ ಅಂಕಗಳ ಪ್ರಮಾಣ ಹ್ಯಾರಿಸ್ ಟ್ರಂಪ್ ಡಿಬೇಟ್ಗೂ ಮುನ್ನ ಎರಡಾಗಿತ್ತು. ಸಿಲ್ವರ್ ಬುಲೆಟಿನ್ ಕೂಡ ಕಮಲಾ ಹ್ಯಾರಿಸ್ ಮೂರು ಅಂಕಗಳಿಂದ ಮುನ್ನಡೆಯಲ್ಲಿದ್ದಾರೆ ಎಂದು ಹೇಳಿದೆ.
ಸೆಪ್ಟೆಂಬರ್ ಹತ್ತರಂದು ಎಬಿಸಿ ನ್ಯೂಸ್ನ ಅಧ್ಯಕ್ಷೀಯ ಡಿಬೇಟ್ನಲ್ಲಿ ಕಮಲಾ ಹ್ಯಾರಿಸ್ ಹಾಗೂ ಡೊನಾಲ್ಡ್ ಟ್ರಂಪ್ ಮುಖಾಮುಖಿಯಾಗಿದ್ದರು. ನೀಲ್ಸನ್ ಡೇಟಾ ಪ್ರಕಾರ ಈ ಡಿಬೇಟ್ ಅರವತ್ತೇಳು ಮಿಲಿಯನ್ ಟಿವಿ ವೀಕ್ಷಣೆಯನ್ನು ಕಂಡಿತ್ತು. ಇದಕ್ಕೂ ಮುನ್ನ ನಡೆದ ಟ್ರಂಪ್ ಹಾಗೂ ಬೈಡನ್ ಡಿಬೇಟ್ ಅನ್ನು ಐವತ್ತೊಂದು ಮಿಲಿಯನ್ ಜನ ವೀಕ್ಷಣೆ ಮಾಡಿದ್ದರು. ಕಳೆದ ಡಿಬೇಟ್ಗೆ ಹೋಲಿಸಿದರೆ ಈ ಬಾರಿಯ ಚರ್ಚೆ ಜನರ ಗಮನ ಸೆಳೆದಿದೆ. ಈ ಡಿಬೇಟ್ನಲ್ಲಿ ಕಮಲಾ ಹ್ಯಾರಿಸ್ ಉತ್ತಮ ಪರ್ಫಾರ್ಮೆನ್ಸ್ ನೀಡಿದ್ದು, ಇದರ ಪರಿಣಾಮ ಸಮೀಕ್ಷೆಗಳಲ್ಲೂ ಕೂಡ ಕಂಡುಬರುತ್ತಿದೆ. ಒಟ್ಟಿನಲ್ಲಿ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ರಂಗೇರಿದ್ದು, ಈಗಿನ ಸಮೀಕ್ಷೆಗಳು ಕಮಲಾ ಹ್ಯಾರಿಸ್ಗೆ ಮುನ್ನಡೆ ನೀಡಿವೆ. ಆದರೆ ಇತ್ತೀಚೆಗೆ ಟ್ರಂಪ್ ಹತ್ಯೆ ಯತ್ನ ನಡೆದಿರುವುದು ಮುಂದಿನ ಸಮೀಕ್ಷೆಯಲ್ಲಿ ಈ ಫಲಿತಾಂಶಗಳು ಬದಲಾಗುವ ಸಾಧ್ಯತೆಯೂ ಕೂಡ ಹೆಚ್ಚಾಗಿದೆ.